Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
Sir, ಈ ಭಾಗದಲ್ಲಿ ಆನೆ ಕಾರಿಡಾರ್ಗೆ ಏನು ರೈಲ್ವೆ ಬ್ಯಾರಿಕೇಡ್ ಹಾಕಬೇಕು ಅಂತ ಅವತ್ತು ಸಭೆಯಲ್ಲಿ ಹೇಳಿದ್ರಿ. ಈಗಾಗಲೇ ಸಂಕೇತ್ ಪೋಯಿನವರ ಈ ವಿಷಯಕ್ಕೆ ಬಂದಿದ್ದಾರೆ. ಸರ್, ಏನು ಸ ಸೂಚನೆ ಕೊಟ್ಟಿದ್ದೀರಿ, ಸಲಹೆ ಕೊಟ್ಟಿದ್ದೀರಿ?
ಸರ್, ನಾವು ಒಂದು ನಾಲ್ಕು ತಿಂಗಳಿಗೆ ಮುಂಚೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಹಿರಿಯರು ಮತ್ತು ಇಲ್ಲಿ ಗ್ರಾಮಕ್ಕೆ ಸಂಬಂಧಪಟ್ಟವ್ರನ್ನೆಲ್ಲ ಕರೆದು ಸಂಕೇತ್ ಪೂವಯ್ಯನವರು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್, ವೈಲ್ಡ್ ಲೈಫವರು ಮತ್ತು ಪೊನ್ನಂಪೇಟೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಬಂದು ಇಲ್ಲಿ ಏನು ಆನೆಗಳದ್ದು ಏನು ಆನೆ ಮತ್ತು ಎಲ್ಲ ಕಾಟಿ ಇರ್ಬೋದು ಎಲ್ಲದು ತುಂಬ ಗಲಾಟೆ ಇದೆ ಇಲ್ಲಿ. ಅದರಿಂದ ಅವ್ರನ್ನ ಕೇಳ್ಕೊಂಡ ಮೇರೆಗೆ ಅವರು ಹೇಳಿದರು, ಮೊದಲನೇ ಆದ್ಯತೆಯಾಗಿ ಬಿ ಶೆಟ್ಟಿಗೇರಿಗೆ ಕೊಡ್ತೀವಿ ಅಂತೇಳಿ ಅವರು ಹೇಳಿದರು ನಾಲ್ಕು ತಿಂಗಳ ಮುಂಚೆ. ಹಾಗೆಯೇ ನಮ್ಮ ಎಮ್ ಎಲ್ ಎ ಅವರು ಮತ್ತು ಸಂಕೇತ್ ಪೂವಯ್ಯನವರು ಏನು ಹೇಳಿದ್ನ ಹಾಗೆ ನಡ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ. ಇದು ಇಂಥದ್ದು ತುಂಬ ನಡೆದಿದೆ, ಬಟ್ ಎಲ್ಲೂ ಅದನ್ನು ಇದಕ್ಕೆ ಮಾಡ್ಕೊಂಡಿಲ್ಲ ಯಾರು. ಬಟ್ ನಾವು ಇದನ್ನು ಏನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಗ್ರಾಮಕ್ಕೆ ಬಂದು ಏನು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಅದನ್ನು ಇವತ್ತು ಈಡೇರಿಸಲಿಕ್ಕೆ ಬಂದಿದ್ದಾರೆ ಇವರು. ನಾವು ಅವ್ರಿಗೆ ನಿಜವಾಗ್ಲೂ ಅವ್ರಿಗೂ ತುಂಬ ನಾವು ಅವ್ರಿಗೆ ಚಿರಋಣಿಯಾಗಿರ್ತೀವಿ ನಾವು, ಆಯಿತಾ. ಹಾಗೆ ಈಗ ಒಡನೆ ಈಗ ಅವರು ಸರ್ವೆ ಮಾಡಲಿಕ್ಕೆ ಹೇಳಿದ್ದಾರೆ. ಈಗ ನಾಳೆ ನಾಡಿದ್ದು ಮಾಡ್ತಾರಂತೆ. ಮಾಡಿ ಅದೊಂದು ಮೂರು ಕಿಲೋಮೀಟ್ರ್ ಬ್ಯಾರಿಗೇಡ್ ಮಾಡಲಿಕ್ಕೆ ಒಂದು ಪ್ರಪೋಸಲ್ ಕೊಡ್ತೀವಿ. ಅದರ ಮುಂದಿನ ಬಾಕಿ ವಿಚಾರ ನಮ್ಮ ಸಂಕೇತ್ ಪುನರ್.
ಸರ್, ಕೊಂಗಣ ಬಿ ಶೆಟ್ಟಿಗೇರಿ ಭಾಗಕ್ಕೆ ಬಂದಿದ್ದೀರಿ. ಈಗ ಇಪ್ಪತ್ತೊಂದು ಕೋಟಿ ಅನುದಾನ ಬಂದಿದೆ, ತಮ್ಮದು ಮೇಜರ್ ಪಾರ್ಟ್ ಇದೆ ಅದರಲ್ಲಿ. ಏನು ಮಾಡ್ತೀರಿ ಸರ್ ಈ ಭಾಗಕ್ಕೆ?
ನೋಡಿ, ನಮ್ಮ ಬಿ.ಶೆಟ್ಟಿಗೇರಿ ಪಂಚಾಯತ್ ಅಧ್ಯಕ್ಷರು ಮತ್ತು ನಮ್ಮ ಪಕ್ಷದ ಹಿರಿಯ ಮುಖಂಡರು ಕೊಲ್ಲಿರ ಬೋಪಣ್ಣ ಅವರು ನಮ್ಮ ಕ್ಷೇತ್ರದ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ಮಾನ್ಯ ಎಸ್ ಪೊನ್ನಣ್ಣನವರಿಗೆ ಈ ಭಾಗದಲ್ಲಿ ಇರ್ತಕ್ಕಂಥ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದ ವಿಚಾರ ಏನಿದೆ, ಅದು ಕಾಡಾನೆ ವಿಚಾರ ಇರ್ಬೋದು, ಹುಲಿ ವಿಚಾರ ಇರ್ಬೋದು, ಕಾಡು ಕೋಣಗಳ ವಿಚಾರ ಇರ್ಬೋದು, ಇದನ್ನು ಅವರಿಗೆ ಒಂದು ಶಾಶ್ವತ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಏನೇನು ಕೆಲಸ ಆಗಬೇಕು ಅದನ್ನು ಅವರಿಗೆ ವಿವರಿಸಿ ಹೇಳಿದ್ದಾರೆ. ಮತ್ತು ಇಲ್ಲಿ ಒಂದು ಸಭೆಯನ್ನು ಕೂಡ, ಊರಿನವರ ಒಂದು ಸಭೆಯನ್ನು ಕೂಡ ಕರೆದು ಆ ಮಾಹಿತಿಯನ್ನು ಕೂಡ ಬೋಪಣ್ಣ ಅವರು ಶಾಸಕರಿಗೆ ಕೊಟ್ಟಿದ್ದಾರೆ. ಮತ್ತು ಶಾಸಕರು ಈಗ ಏನು ಇಪ್ಪತ್ತೊಂದು ಕೋಟಿ ರೂಪಾಯಿಯ ಒಂದು ವಿಶೇಷ ಅನುದಾನವನ್ನು ಈಗ ತಂದಿದ್ದಾರೆ. ಶಾಸಕರು ನನಗೆ ಅಲ್ಲಿ ಅವರನ್ನು ಭೇಟಿ ಮಾಡಬೇಕು ಮತ್ತು ಇಲ್ಲಿ ನಮ್ಮ ಪೊನ್ನಂಪೇಟೆ ಭಾಗದ ವಲಯ ಅರಣ್ಯಾಧಿಕಾರಿಗಳನ್ನು ಶಂಕರ್ ಅವರು ಕೂಡ ಇದ್ದಾರೆ. ಅವ್ರ ಜೊತೆ ಎಲ್ಲೆಲ್ಲಿ ತುರ್ತಾಗಿ ಈ ಕಂದಕಗಳನ್ನ, ಈ ರೈಲ್ವೆ ಬೇಲಿಗಳನ್ನ, ಹಳೆಯ ಬೇಲಿಗಳನ್ನ ನಿರ್ಮಾಣ ಮಾಡಬೇಕು ಅಥವಾ ತುರ್ತಾಗಿ ಅಲ್ಲಿ ಸ ಸಂಘರ್ಷವನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ಏನು ಕ್ರಮ ಕೈಗೊಳ್ಳಬೇಕು, ಅವ್ರ ಜೊತೆ ಚರ್ಚೆ ಮಾಡಬೇಕು ಅಂತ ಹೇಳಿ ಶಾಸಕರು ನನ್ನಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಮತ್ತು ಈಗ ನಾಳೆ ಒಳಗಾಗಿ ಅದರ ಒಂದು ವರದಿಯನ್ನು ಕೂಡ ಅವರು ತರಿಸ್ಕೊಳ್ತಾರೆ. ಆ ವರದಿಯನ್ನು ನಾವು ಇಪ್ಪತ್ತೆರಡನೇ ತಾರೀಕೇನು ಶಾಸಕರು ಬರ್ತಾ ಇದ್ದಾರೆ, ಅವ್ರಿಗೆ ಈ ಪಂಚಾಯಿತಿ ಮತ್ತು ಇನ್ನೊಂದು ಆರು ಪಂಚಾಯಿತಿ ವ್ಯಾಪ್ತಿಯಲ್ಲಿ ತುರ್ತಾಗಿ ಹಾಗೆ ಆಗಬೇಕಾಗಿರೋಂಥ ಕೆಲಸನ ವರದಿಯನ್ನು ಶಾಸಕರು ಕೇಳಿದ್ದಾರೆ, ನಾವು ಅವರಿಗೆ ಕೊಡ್ತೀವಿ. ತದನಂತರ ಶಾಸಕರು ಖುದ್ದು ಈ ಎಲ್ಲೆಲ್ಲಿ ಕೆಲಸ ನಡಿಬೇಕು ಖುದ್ದು ಅರಣ್ಯ ಇಲಾಖೆಯ ಅಧಿಕಾರಿಗಳ ಜೊತೆ ಶಾಸಕರು ಭೇಟಿ ಮಾಡಿ ತಕ್ಷಣ ಕಾಮಗಾರಿಗೆ ಆದೇಶವನ್ನು ಮಾಡ್ತಾರೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.